ಈಗ ನೋಡ್ರಿ, ಬೆಳಗ್ಗೆ ಆಗೈತಿ. ನಮ್ಮ ಅಪ್ಪಾಜಿಯಾರು ಪಡ್ಡು ತೆಗಿಯಕ್ಕೆ, ಪಡ್ಡು ಒಳಸಕತ್ತಾರ. ಚಾ ಕುಡಿದ್ಯಾಪ?
ಚಾ ಕುಡಿದಮ್ಮ.
ಒಂದು ಡಬ್ಬಿ ತೆಗ್ದಾರಿ ಪಡ್ಡು. ಈಗ ಸ್ಟಾರ್ಟ್ ಆಗೈತಿ ನಮ್ಮ ಹೋಟ್ಲ. ಇಲ್ಲಿ ನಮ್ಮ ಮಮ್ಮಿ ಬ್ರೆಡ್ ತಿನ್ನಕ್ತಾರ್ರಿ. ನಮ್ಮ ಸಿದ್ದು ಮಗ ಚಾ ಕುಡ್ದ. ಇದು ನಮ್ಮ ತಂಗಿ ಅದಾವಳ್ರಿ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರಿ? ನಾ ಆರಾಮದೀನಿ ನೋಡಿ. ಬನ್ರಿ, ಇವತ್ತಿನ ನೋಡಿದಾಗ ಏನು ವಿಶೇಷ ಐತೆ ಅಂತ ನೋಡೋಣ. ಇವತ್ತು ನಮ್ಮ ರೊಟ್ಟಿ ಮಾಡಕತ್ತಾರ್ರಿ. ಇಲ್ಲೇ ನೀರು ಬಂದವ್ರಿ. ಅಲ್ಲೇ ನಮ್ಮ ಮಮ್ಮಿನ ರೊಟ್ಟಿ ಮಾಡಕತ್ತಾರ್ರಿ. ನೀರು ಬಂದವ್ರಿ. ನಾನು ನಮ್ಮ ಅಪ್ಪ ಜಟ್ಟ ಖಾಲಿ ಅದೀರಿ, ತುಂಬಿಸ್ಬೇಕ್ರಿ. ನಮ್ಮ ಮಮ್ಮಿನ ತೋರಿಸ್ತೀನಿ ಬರ್ರಿ. ನೋಡ್ರಿ, ಈಗ ನಮ್ಮ ಮಮ್ಮಿನಾರ ಇಲ್ಲೇ ರೊಟ್ಟಿ ಮಾಡಕತ್ತಾರ್ರಿ. ಅಕ್ಕ, ರೊಟ್ಟಿ ಮಾಡಕತ್ತೀಯನ? ನಮ್ಮ ಮಮ್ಮಿನಾರ ಎಲ್ಲಾರು ರೊಟ್ಟಿ ಮಾಡಕತ್ತಾರ ನೋಡ್ರಿ.
ರೊಟ್ಟಿದ ಕಾರ್ಯಕ್ರಮ ನಡ್ದೈತೆ ನೋಡ್ರಿ. ನೀರು ಬಂದಾವ್ರಿ. ಮುಂಜಾನೆಲ್ಲ ಸಾಮಾನು ತಿಕ್ಕಿಟ್ಟಿವಿ ಅವನ್ನ. ಹಂಗಾಗಿ ನಮ್ಮ ಯಜಮಾನ್ರು ಅದಾರ್ರಿ, ಇವತ್ತು ಐತಾರಲ್ರಿ, ಮನ್ಯಾಗ ಅದಾರ ನೋಡ್ರಿ. ಆತ್ರಿ, ಇನ್ನೇನು ಭಾಳ ಇಲ್ಲ, ಇನ್ನೊಂದ್ ಸ್ವಲ್ಪ ಐತಿ. ಒಬ್ರು ಬೆನ್ಸಾಕತ್ತಾರ, ಒಬ್ರು ರೊಟ್ಟಿ ಮಾಡಕತ್ತಾರ. ಎಲ್ಲ ಕೆಲಸ ನಡ್ದೈತಿ ನೋಡ್ರಿ ಹಂಗ. ಅದ್ರಲ್ರಿ ಜಳ ಭಾಳ ಆಗ್ಬಿಡ್ತೈತ್ರಿ. ಇಷ್ಟೊತ್ತಿನ ತನ ವಿಡಿಯೋ ಸ್ಟಾರ್ಟ್ ಮಾಡಿದ್ದಿಲ್ರಿ. ಇನ್ನ ಎಲ್ಲ ಮನೆ ನೋಡ್ರಿ ಹೆಂಗೈತಿ. ಸ್ವಲ್ಪ ಎಲ್ಲ ನಿಧಾನಕ್ಕೆ ತೋರ್ಸಂಬಾಕ್ತ ನಡ್ಬರ್ಕೊತ.
ನೋಡ್ರಿ, ಈಗ ಈಗ ಮನೆ ಹಿಂಗ ಚಲೋ ಐತಿ ನೋಡ್ರಿ. ಇವನ್ನೆಲ್ಲ ತೆಗೆದು ಮತ್ತು ಕ್ಯಾನು ಎಲ್ಲ.
ಹಾಕ ಅದು ಹಚ್ಚ.
ಹಚ್ಚೇನಿ.
ನೋಡ್ರಿ, ರೊಟ್ಟಿ ಬೆನ್ಸೋದು ಯಾಕಂತಂದ್ರ ಬೆನ್ಸೋದು ಯಾಕಂತಂದ್ರ ಲೇಟ್ ಆಗಕತ್ತೈತ್ರಿ. ನನ್ನ ಕಡೆ ಇರೋದು ಇದು ಒಂದ ಅಂಚ ಐತ್ರಿ. ಅದಕ್ಕಿನ್ನ ಒಂದು ಅಂಚ ಆಗ್ಬೇಕು, ಅಂದ್ರೆ ಎರಡು ಅಂಚ ಆಗ್ಬೇಕ್ರಿ. ಈಚೆಕಂದ್ರೆ
ಈಗ ಮ್ಯಾಗ ಹತ್ತು ಕುಂತೇಳಿ, ಮ್ಯಾಗ ಹತ್ತ. ಸುಪ್ರಿಯ ಕುಂತದ ಹಂಗೆ ಸ್ವಲ್ಪ.
ಬೆನ್ಸಕತ್ತಾವ ನೋಡ್ರಿ. ಯಾಕಂತಂದ್ರ ಇಲ್ಲೊಂದು ರೊಟ್ಟಿ ಐತ್ರಿ, ಇಲ್ಲೊಂದು ರೊಟ್ಟಿ ಐತಿ, ಅಲ್ಲಿ ಲಟ್ಸಕತ್ತಾಳ. ರೊಟ್ಟಿ ಬೆನ್ಸೋದು ಲೇಟ್ ಆಗಕತ್ತೈತ್ರಿ. ಎದಕ್ಕೆ ಲೇಟ್ ಆಗಕತ್ತೈತಿ ಅಂತಂದ್ರ ಇದು ರೀ, ಅಂಚ್ ಒಂದ ಐತ್ರಿ ನನ್ನ ಕಡೆ. ಎರಡು ಅಂಚ ಆಗ್ಬೇಕ್ರಿ. ನಾವು ಬಡ ಬಡ ಲಟ್ಟಿಸ್ತೀವಿ, ಬಟ್ ರೊಟ್ಟಿ ಬೆನೆವಲ್ವು. ಅಂದ್ರೆ ಎರಡು ಅಂಚ ಆಗ್ಬೇಕು. ಎರಡು ಅಂಚ ಆತಂದ್ರ ಪಟ ಪಟ ಆಗ್ಬಿಡ್ತೈತ್ರಿ ರೊಟ್ಟಿ ಮಾಡೋದು. ಮುಂದೆ ಕೆಲಸ ನಡೀತಾವು. ಮುಂದೆಲ್ಲ ಪಾತ್ರೆ ತಿಕ್ಕೋದಂತೈತಿ, ಕಸ ಗುಡ್ಸೋದಂತೈತಿ. ನೀರು ಬಂದವ್ರಿ. ಅದ್ರಾಗ ಇವತ್ತು ನೀರು ಬಂದವು. ನಮ್ಮ ಯಜಮಾನ್ರು ಅದು ಅವು ಇರೋದು ಒಂದ ತಾಸ ಇರ್ತಾವ್ರಿ. ಒಂದು ತಾಸು ಇಲ್ಕ್ರ ಅರ್ಧ ತಾಸು ಇರ್ತಾವ್ರಿ ಅವು ಮೆಲ್ಕ.
ಒಂದು ತಾಸು ಇಲ್ಕ್ರ ಅರ್ಧ ತಾಸು ಇರ್ತಾವ್ರಿ ಅವು ನೀರು. ಅಷ್ಟ್ರೊಳಗ ನಾವು ಬಡ ಬಡ ಎಲ್ಲ ತುಂಬಿಸ್ಕೋಬೇಕು.
ಇದ್ರೊಳಗ ಹಾಕು.
ಹಂಗಾಗಿ ಎಂಥ ತಿಪ್ಲಾಗೈತೆ ನೋಡ್ರಿ. ಇದ್ರ ಮ್ಯಾಗ ಹಾಕ್ಯಂತೀನಿ ರೀ ಒಂದು ಈ ಥರ ಹೆಚ್ಚಿಗೆ ಲಟ್ಟಿ ಕೊಡ. ಅದಾಗೈತೆ, ನಾನು ಈಗ ತಗೊಲ್ಲೆ ಉಳ್ಳಿ.
ಹಾಕ್ಲತ್ತ ಸ್ಥಳ ಅದ್ರ.
ರೊಟ್ಟಿ ರೆಡಿ ಆಗ್ಬಿಡ್ತಾವ್ರಿ ಬಡ ಬಡ. ಬಟ್ ಬೆನ್ಸೋದು ಲೇಟ್ ಆಗತೈತ್ರಿ, ಯಾಕಂತಂದ್ರೆ.
ಅವೆಲ್ಲ ಒಂದು ಹುಡುಗಿ ಬಜ್ಜಿಗೆ ಬಂದಿತ್ತಿಲ್ಲ.
ಹ್ಞೂ, ಹೌದಪ್ಪ. ಇವಾಗ ನೋಡ್ರಿ.
ರೊಟ್ಟಿ ಬಡ ಬಡ.
ರೊಟ್ಟಿ ಬಡ ಬಡ.
ಬಟ್ ಬೆನ್ಸೋದಾಗ.
ಬೆನ್ಸೋದು ಭಾಳ ಲೇಟ್, ಯಾಕಂದ್ರೆ ಎರಡು ಹಂಚಿದ್ರೆ ಪರವಾಗಿಲ್ಲ.
ಎರಡು ಹಂಚಾದ್ರೆ ಇಚ್ಚಕೊಂತ ಹಚ್ಚಕೊಂತ ಹಾಕಕ್ ಬರ್ತ್ರಿ.
ಈಚಕ್ ಸೋಮಕ್ ಮಾಡಾಕ್ತಾವ, ಈಚಕ್ ಮಾಡಾಕ್ತಾವ.
ನೀರ್ ಹಂಗಂದವ್ರಿ, ಇನ್ನ ಇಷ್ಟು ಒಳ್ಳೇದವು ಬಡ ಬಡ ಆದ್ರ.
ಇಲ್ಲಂತರ ಅದ ಇದಂತ ಮತ್ತೆ ಏನು ಆ ಥರ ಏನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ.
ಒಂದ್ ಕಡೆ ಅಡ್ಕಸಿದಪ್ಪ.
ಇದು ವಿಡಿಯೋ ಮಾಡ್ತಿರ್ತೀವಲ್ಲ, ಏನಿರ್ತ ಅದನ್ನ ಹೇಳ್ಬೇಕಾಗತ್ತೆ.
ನಾವ್ ಹೇಳ್ಬೇಕು.
ನಮ್ಗೆ ರೊಟ್ಟಿ ಆರ್ಡ್ರ್ ಬಂದೈತೆ ಅಂತ ಹೇಳಿವಲ್ರಿ ನಿನ್ನೆ ವಿಡಿಯೋದಾಗ. ರೊಟ್ಟಿ ಆರ್ಡ್ರ್ ಎದಕ್ಕೆ ಮಾಮೂಲಿ ಮತ್ತು ರೊಟ್ಟಿ ಬಿಸ್ನೆಸ್ ಮಾಡಾಕತ್ತೀವ್ರಿ. ರೊಟ್ಟಿ ಬೇಕೇ ಬೇಕು ನಮಗೂ ಕೊಡಾಕ. ಹಂಗಾಗಿ ಮಾಡಾಕತ್ತೀವಿ ನೋಡ್ರಿ.
ಈಗ ಅವ್ರ ಕೊಂಬರ್ ಇಲ್ಲಿ ಮೋಟ್ರ್ ಹಚ್ಚೈತಿ, ಅಲ್ಲಿ ನೀರು ಬಂದ ಅಲ್ಲಿ ನಮ್ಮ ಅಪ್ಪಾಜಿ ಇದು ಮಾಡಾಕ್ತೀನಿ. ಹೊರಗೆ ತೋರಿಸ್ತೀನಿ. ಹಿಂಗೆ. ಮುಂಗಾರು ಮಳೆಯಲ್ಲಿ ತಂದಲ್ಲಿ ಒಳಕಂಬ.
ಚಲ್ ಮಾಡ್ಯಾ?
ಹ್ಞೂ.
ನೋಡ್ರಿ, ಎರಡು ರೊಟ್ಟಿ ಸ್ಟಾಕ್ ಅದ ನೋಡ್ರಿ. ಇನ್ನ ನಾ ಲಟ್ಸದ್ ಬಿಟ್ಟಿನ್ರಿ. ಈಗ ಈಗ ಎರಡು ರೊಟ್ಟಿ ಸ್ಟಾಕ್ ಅದ. ಏನು ಮಾಡೋದು ನೋಡ್ರಿ. ತೊಗೊಳತನ ರೀ, ಇನ್ನೊಂದು ಹಂಚು ತೊಗೊಳತನ. ಸ್ವಲ್ಪ ಇಷ್ಟ ತಿಪ್ಲ ತಿಪ್ಲ ತೊಗೊಂದಿಂದೆಲ್ಲ ಚಲೋ ಆಗತ್ತೆ ರೀ. ಸ್ವಲ್ಪ ತೊಗೊಳತನ ಕಷ್ಟ ರೀ ನಮ್ದು. ಹಂಗಾಗೆ ರೊಟ್ಟಿ ಮಾಡೋದು ಲೇಟ್ ಆಗಕತ್ತೈತಿ. ಇಲ್ಲಿಕಂದ್ರೆ ಜಲ್ದಿ ಅವು ಜಲ್ದಿ ಜಲ್ದಿ ಆಗ್ಬಿಡ್ತೈತ್ರಿ. ಈಗ ಇಬ್ಬರು ಮಾಡಕ್ ಕುಂದಿರ್ತೀವಿ, ಒಬ್ರು ಬೆನಸ್ತಾರ, ಇಬ್ರು ಲಟ್ಟಿಸ್ತೀವಿ ರೀ. ಹಂಗಾಗಿ ಮತ್ತೆ ರೊಟ್ಟಿ ಜಾಸ್ತಿ ಬರ್ತಾವ್ರಿ. ನಂದೊಂದು ಬರ್ತಾ, ಅಕ್ಕಿದೊಂದು ಬರ್ತಾ, ಒಂದ ಹಂಚು. ಎರಡು ರೊಟ್ಟಿ ಯಾ ಬೆನ್ಸಾವ್, ಎರಡು ರೊಟ್ಟಿ ಒಂದು ಹಂಚು. ಹಂಗಾಗಿ ಅದು ಭಾಳ ಲೇಟ್ ಆಗ್ಬಿಡ್ತೈತ್ರಿ ಅದು ಬೆನ್ಸೋದು ನಮ್ದು. ಹಂಗಾಗಿ ಇದೆಲ್ಲ ಮ್ಯಾಗಿನ ಕೆಲಸ ಉಳ್ಕೊಂಬಿಡ್ತೈತಿ.
ಇಲ್ಲಂದ್ರ ನಮ್ದು 12 1 ಗಂಟೆಗೆ ಆಗ್ಬಿಡ್ತದೆ.
ಹ್ಞೂ, 3-4 ಗಂಟೆಗೆಲ್ಲ ಆಗ್ಬಿಡ್ತೈತ್ರಿ.
ನೋಡ್ರಿ, ಈಗ ನೀರು ಬಂದಿದ್ದು, ನೀರೆಲ್ಲ ತುಂಬಿಸೋದಾಯ್ತು, ಎಲ್ಲ ರೊಟ್ಟಿ ಮಾಡೋದು ಎಲ್ಲನೂ ಆಯ್ತು, ಕೆಲಸನೂ ಎಲ್ಲ ಆಗೈತ್ರಿ. ಈಗ ಟೈಮ್ 6:38 ಆಗೈತ್ರಿ. ನಮ್ಮ ಮಮ್ಮಿಯಾರು ಇಲ್ಲಿ ಬಜ್ಜಿ ಹಾಕಾಕತ್ತಾರ, ಬರ್ರಿ ನಿಮ್ಗೆ ತೋರಿಸ್ತೀನಿ.
ಒಂದು ಗ್ಲಾಸ್ ನೀರು ಕೊಡು ಬನ್ನಿ.
ನೋಡ್ರಿ, ಇಲ್ಲೇ ಸಾಮಾನ ಹಂಗ ಪಾತ್ರೆ ಹಂಗ ತಿಕ್ಕಿಟ್ಟೈತ್ರಿ. ಅವನ ಡಬ್ಬಾಕ ಟೈಮ್ ಇಲ್ರಿ. ನಮ್ಮ ಮಮ್ಮಿಯಾರು ಇಲ್ಲಿ ಮಿರ್ಚಿ ಹಾಕಕ್ ಕುಂತಾರ ನೋಡ್ರಿ.
ಸ್ನಾನ ಎಲ್ಲ ಆಯ್ತಾ ಈಗ?
ಹಾಂ.
ನೀರೆಲ್ಲ ತುಂಬಿದ್ವಿ. ನೀರು ಭಾಳ ಸಿಗ್ಲಿಲ್ಲ, ಅದೊಂದು ಬೇಜಾರು ನನಗೆ. ಯಾಕಂತಂದ್ರೆ ಈಗ ನೀರು ತೊಳೆವು ಬಳೆವು ಭಾಳ ಇರ್ತಾವಲ್ಲ, ನೀರು ಬೇಕಾಕ್ಕವ, ಅದೊಂದು ಬೇಜಾರು. ಅಷ್ಟು ಬಟ್ಟೆ ತೊಳೆದು ಹಾಕಿದ್ವಿ. ಪುರ್ಸತ್ತಿಗೆ ಪುರ್ಸತ್ತಿಗಿಲ್ಲ ನೋಡ್ರಿ, ಏನು ಮಾತಾಡಂತಾಗಿಲ್ಲ ದಗದ ಎತ್ತಾಗ. ಅಲ್ಲಿ ಬಜ್ಜಿ ಬಜ್ಜಿಗೆ ಬಂದಾರ ಹೊರಗೆ.
ನೋಡ್ರಿ, ಇಲ್ಲೇ ಒಳಗ ಅಡ್ಗೆ ಮನ್ಯಾಗೆಲ್ಲ ನೀರು ತುಂಬೈತ್ರಿ. ಬರ್ರಿ ಹೊರಗೆ. ಹೊರಗನ ಎಲ್ಲ ನೀರು ತುಂಬೈತಿ ನೋಡ್ರಿ. ನೋಡ್ರಿ, ಇಲ್ಲೇ ಗಿರಾಕಿ ಬಂದಾರ್ರಿ. ಈಗ ಬಟ್ಟೆ ಎಲ್ಲ ತೊಳೆದಾಕೈತಿ ನೋಡ್ರಿ. ಈಗ ನಮ್ಮ ಮಮ್ಮಿಯಾರು, ನಾನು, ನಮ್ಮ ಅಕ್ಕ ಈಗ ಸ್ನಾನ ಮಾಡೀವ್ರಿ. ಹಂಗಾಗಿ ಈಗ ಬಟ್ಟೆ ತೊಳೆದಾಕೈತ್ರಿ. ಮಾಡ.
ಗ್ಯಾಸ್ ತಿಕ್ಕಿದ್ದು.
ನೋಡ್ರಿ, ಸ್ವಚ್ಛಾಗಿ ನಮ್ಮ ಮಮ್ಮಿಯಾರು ಗ್ಯಾಸ್ನ ತಿಕ್ಕ್ಯಾರ ನೋಡ್ರಿ.
ಹಾಂ.
ಅಂತ.
ಇದು ಉಪ್ಪಿಟ್ಟು ಮಾಡಾಕತ್ಯಾ?
ಏಸಿದ್ದ ಸೌಂಡ್ ಕಮ್ಮಿಡ. ಉಪ್ಪಿಟ್ಟು ಮಾಡಾಕತ್ತೀನಿ ನೋಡ. ಯಾಕಂತಂದ್ರ ಅನ್ನ ಸಾರು ಉಂಡು ಉಂಡು ಒಟ್ಟು ಬ್ಯಾಸ್ರದಂಗೆ ಆಗೈತೆ.
ಹ್ಞೂ.
ಅದಕ್ಕೆ ಸ್ವಲ್ಪ ಮೆತ್ತಗ ನೀರು ಜಾಸ್ತಿ ಹಾಕಿ ಉಪ್ಪಿಟ್ಟು ಮಾಡಾಕತ್ತೀನಿ.
ಕುದಿಯಕತ್ತೈತ್ರಿ ಉಪ್ಪಿಟ್ಟು. ಈ ಕಡೆ ಕಾಳು ಮಾಡ್ಯಾರ. ಕೈತಿ ಮಮ್ಮಿ, ಕಾಳು ಮಾಡ್ಯಾರಿ.
ಹಾಂ. ಮಡ್ಕೆ ಕಾಳು ತೊಗೊಂಬಂದಿದ್ನ ಪಾಯ್ತಾರ.
ಹ್ಞೂ, ರವಿವಾರ ರೀ.
ಮಡಿಕೆ ಮತ್ತು ಹೆಸರು ಕಾಳು ತೊಗೊಂಬಂದಿದ್ನ.
ಹ್ಞೂ.
ಅದಕ್ಕೆ ಪುಡಿ ರೊಟ್ಟಿ, ಮೊಸರು, ಹೋಳು, ಉಪ್ಪಿಟ್ಟು.
ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಬರ್ರಿ ನಮ್ಮ ಮನೆಗೆ ಊಟ ಮಾಡಕ್ಕೆ. ಈಗ ಆಳ್ಬಿಡ್ತೇನೆ.
ಕುದೈತೆ ಈಗ.
ಹ್ಞೂ.
ಮತ್ತು ಇದೇನ ಹೆಂಗೈತೆ ಅಂತ ಅನ್ಕೋಬೇಡ್ರಿ ಫ್ರೆಂಡ್ಸ, ನಾನು ಮೆತ್ತಗೆ ಮಾಡೀನಿ ರೀ. ನಮ್ಮ ಯಜಮಾನ್ರು ಮೆತ್ತಗೆ ಮಾಡಂತಂದ್ರೆ ಅದಕ್ಕೆ ಮೆತ್ತಗೆ ಮಾಡೋದು.
ಮೆತ್ತಗೆ ಮಾಡ್ಯಾರ ನೋಡ್ರಿ. ನಮ್ಮ ಮನೆಗೆ ಊಟ ಮಾಡಕ್ಕೆ ಎಲ್ಲರೂ ಬರ್ರಿ ಫ್ರೆಂಡ್ಸ.
ಇನ್ನು ರೊಟ್ಟಿ ಮುಂಜಾನೆ ಪ್ಯಾಕ್ ಬಾಕ್ಸಿಗೆ ಹಾಕ್ಬೇಕು.
ಎಣಿಸಿ ಇಡ್ಬೇಕ್ರಿ.
ಎಣ್ಸಿಲ್ಲ.
ಬೆಳಿಗ್ಗೆ ಇಲ್ಲ ನೋಡ್ರಿ.
ಅವರಿಗೆ ಬುಧವಾರ ಕೊಡ್ಬೇಕ್ರಿ. ಬುಧವಾರ ಬುಧವಾರ ದಿನ ಬೇಸ್ತಾರ ದಿನ ಫಂಕ್ಷನ್ ಐತ್ರಿ ಅವ್ರ ಮನ್ಯಾಗ. ಹಂಗಾಗಿ ಬುಧವಾರ ದಿನ ಕೊಡ್ಬೇಕು ನೋಡ್ರಿ. ನಿಮ್ಗೆ ಮತ್ತೆ ಊಟ ಮಾಡಿಂದ, ನಿಮ್ಗೆ ಮತ್ತೆ ಊಟ ಮಾಡಿಂದ ಸಿಗ್ತೀವ್ರಿ ನಮ್ಮ ಯಜಮಾನ್ರು ಬಂದು.
ಬಾಯ್.
ಬಾಯ್.
ಇಲ್ಲಿ ನೋಡ್ರಿ, ನಮ್ಮ ಪ್ಲೇಟ್ ಎಲ್ಲ ರೆಡಿ ಆತು. ಅಷ್ಟ್ರ ಪ್ಲೇಟಿಗೆ ಅಚ್ಚಾರ ಮಮ್ಮಿಯಾರ.
ಕುಡಿಯೋಕೆ ಬಟ್ಟಲ್ದ ತಪ್ಪಲ ಇಟ್ಟಿದ್ನಲ್ಲ ಅದ್ರಕ್ಕೆ.
ಇಲ್ಲೈತ್ ನೋಡು.
ಫ್ರಿಜ್ಜಿನ ಬಡಕ್ ಇಟ್ಟಿನಿ.
ಈಗ ತಪ್ಲ ಹಾಕಾಕತ್ತಾರ ನೋಡ್ರಿ.
ಬಡ್ಸಾಕತ್ತಾರ ಅನ್ಬೇಕು ಅವ್ರು ತಾಯಿ.
ಹ್ಞೂ, ಬಡ್ಸಾಕತ್ತಾರ.
ಮುಲ್ಲಂಗಿ ಪಲ್ಯ ತಂದಾರ ರೀ.
ಹ್ಞೂ.
ಅದಕ್ಕೆ ಮನ್ಸಿಗೆ ಎರಡು ತಪ್ಪನ ಎರಡು ಎಲೆ ಬರುತ್ತಾ.
ಐದು ಜನ ಇದೀವಿ ರೀ, ಐದು ಪ್ಲೇಟ್.
ಬರ್ರಿ ಎಲ್ಲರೂ, ಉಪ್ಪಿಟ್ಟಂತೂ ಮಸ್ತ್ ರೆಡಿ ಆಗೈತಿ. ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಉಪ್ಪಿಟ್ಟು ಉಪ್ಪಿಟ್ಟು ರೆಡಿ ಆಗೈತಿ.
ಊಟ ಮಾಡಕ್ಕೆ ಎಲ್ಲರೂ ಬರ್ರಿ. ಮತ್ತೆ ನಿಮ್ಗೆ ಊಟ ಮಾಡಿಂದ ಸಿಗ್ತೀವಿ.
ಸಿಗ್ತೀವ್ರಿ. ಇಷ್ಟು ಐದು ನೋಡ್ರಿ ಇವತ್ತಿನ ಊಟ.
ಹ್ಞೂ.
ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಹ್ಞೂ.
ಮತ್ತು ಫ್ರೆಂಡ್ಸ, ನಮ್ಮ ವಿಡಿಯೋ ನಿಮ್ಮೆಲ್ಲರಿಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ನೋಡೋದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ಸಿಗೋಣ ಮುಂದಿನ ಬ್ಲಾಗ್ ಒಳಗೆ. ಬಾಯ್ ಎಲ್ಲರಿಗೂ.